ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಶನಿ ದೇವರನ್ನು ಗೆದ್ದ ಗಣಪತಿಯ ಕಥೆಯನ್ನ ತಿಳಿಸಲಿದ್ದೇನೆ. ಒಮ್ಮೆ ವಿಹಾರಕ್ಕೆಂದು ಹೊರಟ ಗಣೇಶನಿಗೆ ಆಕಸ್ಮಿಕವಾಗಿ ಶನಿದೇವರು ಎದುರಾಗುತ್ತಾರೆ. ಶನಿದೇವರಿಗೆ ಮುದ್ದು ಮುದ್ದಾಗಿ ಕಾಣುತ್ತಿದ್ದ ಗಣಪತಿಯನ್ನ ನೋಡಿ ಶನಿದೇವರಿಗೆ ಗಣಪತಿಯನ್ನೊಮ್ಮೆ ಹಿಡಿಯುವ ಮನಸ್ಸಾಗಿ ಗಣಪತಿಯ ಕಡೆ ಹೋಗುತ್ತಾರೆ. ಅವಾಗ ಗಣೇಶ ಶನಿದೇವರು ಬರುತ್ತಿರುವುದನ್ನು ನೋಡಿ ಗಣೇಶನಿಗೆ ಭಯವಾಯಿತು. ಈ ಮಹಾನುಭಾವ ಶನಿದೇವರ ಕೈಗೆ ನಾನೇನಾದರೂ ಸಿಕ್ಕಿಬಿಟ್ಟರೆ ಏನು ಗತಿಯೆಂದು ಚಿಂತಿಸಿದ ಗಣೇಶ ಈ ಶನಿದೇವರ ಕೈಯಲ್ಲಿ ಸಿಗಲೇಬಾರದು ಎಂದು ಅಲ್ಲಿಂದ ಓಡತೊಡಗಿದ. ಹಾಗೆ ಓಡುತ್ತಿದ್ದ ಗಣೇಶನನ್ನ ಕೂಗಿದ ಶನಿದೇವರು ನಿಲ್ಲುವಂತೆ ಹೇಳಿ, ನಾನೇನು ನಿನಗೆ ತೊಂದರೆ ಮಾಡುವುದಿಲ್ಲ, ಒಂದೇ ಒಂದು ಕ್ಷಣ ನಿನ್ನ ಜನ್ಮರಾಶಿ ಪ್ರವೇಶಿಸಿ ಹೊರಟು ಹೋಗುತ್ತೇನೆ ಎಂದು ಶನಿದೇವರು ಗಣೇಶನಿಗೆ ಹೇಳುತ್ತಾರೆ. ಆದರೆ ಗಣೇಶ ಇದಕ್ಕೆ ಒಪ್ಪಲಿಲ್ಲ. ಶನಿದೇವರೇ, ನಿನ್ನ ಸಹವಾಸವೇ ಬೇಡ ಎಂದು ಹೇಳಿ ಮತ್ತೆ ಜೋರಾಗಿ ಓಡಲು ಶುರು ಮಾಡಿದ. ಅವಾಗ ಶನಿದೇವರಿಗೆ ಗಣೇಶನ ಮಾತಿನಿಂದ ಕೋಪಗೊಂಡ ಶನಿದೇವರು ಏನಾದರಾಗಲಿ ಈ ಗಣೇಶನನ್ನ ಹಿಡಿಯದೆ ಬಿಡುವುದಿಲ್ಲವೆಂದು ತೀರ್ಮಾನಿಸಿದ ಶನಿದೇವರು ಗಣೇಶನ ಹಿಂದೆಯೇ ಹೋಗುತ್ತಾರೆ. ಅವಾಗ ಗಣೇಶ ಇನ್ನೂ ಜೋರಾಗಿ ಓಡತೊಡಗಿದ. ಆದರೂ ನಮ್ಮ ಡೊಳ್ಳು ಹೊಟ್ಟೆಯ ಗಣೇಶನಿಗೆ ಓಡಲು ಕಷ್ಟವಾಗಿ ನಿಂತುಬಿಟ್ಟ. ಇದನ್ನ ಕಂಡು ಖುಷಿಗೊಂಡ ಶನಿದೇವರು ನಗುತ್ತಲೇ ಗಣೇಶ ಹತ್ತಿರ ಬರುತ್ತಿರುವಾಗ ನಮ್ಮ ಬುದ್ಧಿವಂತ ಗಣಪ ಅಲ್ಲಿಯೇ ಪಕ್ಕದಲ್ಲಿ ಮೇಯುತ್ತಿದ್ದ ಹಸುವನ್ನು ಕಂಡು ಅದರ ಮುಂದೆ ಹುಲ್ಲಿನ ಗರಿಕೆಯಾಗಿ ಬಿಟ್ಟರು. ಆ ಗರಿಕೆಯನ್ನ ಹಸು ತಿಂದು ಬಿಟ್ಟಿತ್ತು. ಇದನ್ನು ಗಮನಿಸಿದ ಶನಿದೇವರು ಸಹ ಹಸುವಿನ ಮುಂದೆ ಗರಿಕೆಯಾದರು. ಅವಾಗ ಅದನ್ನ ಕೂಡ ಹಸು ತಿಂದು ಬಿಟ್ಟಿತು. ಈಗ ಗಣೇಶನಿಗೆ ಮತ್ತೆ ಭಯ ಶುರುವಾಯಿತು. ಈ ಶನಿದೇವರು ಕೂಡ ಗರಿಕೆಯಾಗಿ ಬಂದಿದ್ದಾರೆ. ಇವಾಗ ಗಣೇಶನಿಗೆ ಎತ್ತ ಹೋಗುವುದೆಂದು ತಿಳಿಯದೆ ಹಸುವಿನ ಸಗಣಿಯ ರೂಪದಲ್ಲಿ ಆಚೆ ಬಂದರು. ಗಣೇಶ ಹಸುವಿನ ಸಗಣಿಯ ಜೊತೆ ಹೊರ ಹೋಗಿದ್ದನ್ನ ನೋಡಿದ ಶನಿದೇವರು ಅಸಹ್ಯಪಟ್ಟುಕೊಂಡು ಹೊರಟು ಹೋದರು.
ಇದು ಗಣೇಶ ಶನಿದೇವರನ್ನು ಗೆದ್ದ ರೋಚಕ ಕಥೆಯಾಗಿತ್ತು. ಇನ್ನಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ Shree kaali matha jothishya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಗಂಟೆಯ ಐಕಾನನ್ನು ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು.